ನಟಿ ramya ಅಪ್ಪ ಅಮ್ಮ ಯಾರು ಗೊತ್ತಾ? ಇವರ ತಂದೆ ತುಂಬಾನೇ ಫೇಮಸ್. ಸ್ಯಾಂಡಲ್ವುಡ್ ಕ್ವೀನ್ ramya ಅಭಿನಯಿಸಿರೋ ಸಿನಿಮಾಗಳು ಅವರಿಗೆ ಸಾಕಷ್ಟು ಹೆಸರು ತಂದುಕೊಟ್ಟಿವೆ. divya spandana ಅನ್ನೋ ಹೆಸರಿನ ಇವರಿಗೆ ramya ಅಂತ ನಿರ್ಮಾಪಕಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಹೆಸರಿಟ್ರು. ಅಂದಿನಿಂದ ಕನ್ನಡಕ್ಕೆ ramya ಅಂತಲೇ ಪರಿಚಯ ಆದ ಇವರು ಇಡೀ ಚಿತ್ರಜೀವನವನ್ನ ಸೂಪರ್ ಆಗಿ ಸಾಗಿಸ್ಕೊಂಡ್ಬಂದ್ರು. ಆದ್ರೆ ramya ಅವರಿಗೆ ಬಾಲಿವುಡ್ನ ಆ ನಟರನ್ನ ಕಂಡ್ರೆ ತುಂಬಾ ಇಷ್ಟ ನೋಡಿ. ಆ ನಟನಿಂದ ಆಟೋಗ್ರಾಫ್ ಕೂಡ ramya ಪಡೆದಿದ್ರು. ಹೌದು, ramya ಅವರಿಗೆ ಬಾಲಿವುಡ್ ನಟ ಜಾಕಿ ಶ್ರಾಫ್ ಅಂದ್ರೆ ತುಂಬಾ ಇಷ್ಟ ಆಗಿದ್ರು. ಅವರು ಒಮ್ಮೆ ramya ಓದುತ್ತಿದ್ದಾಗ ಊಟಿಗೂ ಬಂದಿದ್ರು. ಆಗ ramya ಅವರು ಜಾಕಿ ಶ್ರಾಫ್ ಅವರಿಂದ ಆಟೋಗ್ರಾಫ್ ಪಡೆದಿದ್ರು. divya spandana ಇಪ್ಪತ್ತೊಂಬತ್ತು ನವೆಂಬರ್ ಸಾವಿರದ ಒಂಬೈನೂರ ಎಂಬತ್ತೆರಡರಂದು ಜನಿಸಿದ್ರು. ಮೋಹಕ ತಾರೆ ramya ಅವರ ಮೊದಲ ಸಿನಿಮಾ ಅಭಿ. ಎರಡ್ ಸಾವಿರದ ಮೂರರಲ್ಲಿ ತೆರೆಕಂಡ ಅಭಿ ಸಿನಿಮಾ ಮೂಲಕ ramya ಚಿತ್ರರಂಗ ಪ್ರವೇಶಿಸಿದ್ರು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮತ್ತು ramya ನಟನೆಯ ಈ ಚಿತ್ರ ನೂರ ಐವತ್ತು ದಿನಗಳ ಕಾಲ ಪ್ರದರ್ಶನ ಕಾಣ್ತು. ಪೂರ್ಣಿಮಾ ಎಂಟರ್ಪ್ರೈಸಸ್ ಲಾಂಛನದಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಈ ಚಿತ್ರವನ್ನ ನಿರ್ಮಿಸಿದ್ರು. ಈ ಸಿನಿಮಾ ಮೂಲಕ ಪುನೀತ್ ಮತ್ತು ramya ಜೋಡಿ ಹಿಟ್ ಆಗಿತ್ತು. ಅಭಿ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟ ನಟಿ ramya ನಂತರ ಅನೇಕ ಸಿನಿಮಾದಲ್ಲಿ ನಟಿಸೋ ಮೂಲಕ ಕನ್ನಡಿಗರ ಮನಗೆದ್ರು. ramya ಕೇವಲ ಗ್ಲಾಮರಸ್ ಗೊಂಬೆಯಾಗಿರ್ಲಿಲ್ಲ, ಯಾವುದೇ ಪಾತ್ರ ಕೊಟ್ರೂ ಅದಕ್ಕೆ ಜೀವ ತುಂಬ್ತಿದ್ರು. ಆಕಾಶ್, ಎಕ್ಸ್ಕ್ಯೂಸ್ ಮೀ, ಅಮೃತಧಾರೆ, ಗೌರಮ್ಮ, ಜೊತೆ ಜೊತೆಯಲಿ, ಸಂಜು ವೆಡ್ಸ್ ಗೀತಾ, ಮುಸ್ಸಂಜೆ ಮಾತು, ಸಿದ್ಲಿಂಗು, ಸೇವಂತಿ ಸೇವಂತಿ, ಅರಸು ಇವೆಲ್ಲ ramya ನಟನೆಯ ಹಿಟ್ ಸಿನಿಮಾಗಳು. ನಟಿ ramya ಆರಂಭದ ದಿನಗಳಲ್ಲೇ ತಮಿಳು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. ತಮಿಳಿನಲ್ಲಿ ಕುತ್ತು ಮತ್ತು ಗಿರಿ ಅನ್ನೋ ಎರಡು ಹಿಟ್ ಸಿನಿಮಾಗಳನ್ನ ಮಾಡಿದ್ರು. ನಂತರದ ದಿನಗಳಲ್ಲಿ ಧನುಷ್ ಜೊತೆ ಪೊಲ್ಲಾದವನ್ ಹಾಗೂ ಸೂರ್ಯ ಜೊತೆ ವಾರಣಂ ಆಯಿರಂ ಎಂಬ ಹಿಟ್ ಸಿನಿಮಾದಲ್ಲಿ ನಟಿಸಿದ್ರು. ತೆಲುಗಿನಲ್ಲಿ ಅಭಿಮನ್ಯು ಅನ್ನೋ ಸಿನಿಮಾ ಮಾಡಿದ್ರು. ನಟಿ ramya ನಟನೆಯಲ್ಲಿ ಉತ್ತುಂಗದಲ್ಲಿರುವಾಗಲೇ ರಾಜಕೀಯಕ್ಕೆ ಸೇರಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ramya ಕಾಂಗ್ರೆಸ್ ಪಾರ್ಟಿಗೆ ಸೇರ್ಪಡೆಯಾಗಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಮಂಡ್ಯ ಲೋಕಸಭಾ ಉಪಚುನಾವಣೆಯಲ್ಲಿ ಅವರು ಗೆಲುವು ಸಾಧಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಅವರು ಮತ್ತೆ ಸ್ಪರ್ಧೆ ಮಾಡಿದ್ರೂ ಕೂಡ ಗೆಲುವು ಅವರಿಗೆ ಒಲಿಯಲಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಅವರಿಗೆ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾ ರಾಷ್ಟ್ರೀಯ ಮುಖ್ಯಸ್ಥರನ್ನಾಗಿ ಮಾಡಲಾಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ತಮ್ಮ ಸ್ಥಾನದಿಂದ ಕೆಳಗಿಳಿದಿದ್ರು. ನಂತರ ramya ರಾಜಕೀಯದಿಂದ ಮಾತ್ರವಲ್ಲದೆ ಸಾಮಾಜಿಕ ಜಾಲತಾಣಗಳಿಂದಲೂ ದೂರ ಉಳಿದಿದ್ರು. ನಂತರ ramya ಮತ್ತೆ ಸಾಮಾಜಿಕ ಜಾಲತಾಣಕ್ಕೆ ವಾಪಸ್ಸಾದ್ರು.
ಅವರು ಶ್ವಾನಪ್ರಿಯೆ ಅನ್ನೋದು ಗೊತ್ತಿರೋ ವಿಷಯವೇ. ಆಗಾಗ ತಮ್ಮ ಪ್ರೀತಿಯ ನಾಯಿಯೊಂದಿಗೆ ತೆಗೆದ ಫೋಟೋಗಳನ್ನ ಶೇರ್ ಮಾಡ್ಕೊಳ್ತಿರ್ತಾರೆ. ಕೆಲವು ತಿಂಗಳುಗಳ ಹಿಂದೆ ಬೆಂಗಳೂರಿನಲ್ಲಿ ಬೀದಿ ನಾಯಿಯನ್ನ ಕಾರಣವಿಲ್ಲದೆ ಹತ್ಯೆ ಮಾಡಲಾಗಿತ್ತು. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದ ramya ಪ್ರತಿಭಟನೆಯಲ್ಲೂ ಭಾಗವಹಿಸಿದ್ರು. ಈಗ್ಲೂ ಕೂಡ ಇಂತಹ ಘಟನೆಗಳು ಬೆಳಕಿಗೆ ಬಂದಾಗ ಅದನ್ನ ವಿರೋಧಿಸಿ ಪೋಸ್ಟ್ ಹಾಕ್ತಿರ್ತಾರೆ. ಆರೇಳು ವರ್ಷಗಳಿಂದ ಚಿತ್ರರಂಗದಿಂದ ದೂರ ಉಳಿದಿದ್ದ ramya ಈ ವರ್ಷ ಕಂಬ್ಯಾಕ್ ಮಾಡ್ತಿದ್ದಾರೆ. ಡಾಲಿ ಧನಂಜಯ್ ಅಭಿನಯದ ಉತ್ತರಾಖಂಡ ಸಿನಿಮಾ ಮೂಲಕ ಮತ್ತೆ ramya ಬೆಳ್ಳಿತೆರೆಯಲ್ಲಿ ಮಿಂಚಲು ರೆಡಿಯಾಗಿದ್ದಾರೆ. ramya ಅವರ ಚಿತ್ರಜೀವನ ಯಶಸ್ವಿಯಾಗಿಯೇ ಸಾಗಿ ಬಂದಿದೆ. ಯಶಸ್ಸಿನ ಉತ್ತುಂಗದಲ್ಲಿದ್ದಾಗಲೇ ಅವರು ಸಿನಿಮಾ ರಂಗದಿಂದ ದೂರ ಉಳಿದ್ರು ನೋಡಿ. ಆದ್ರೂ ಇವರ ಕ್ರೇಜ್ ಕಡಿಮೆ ಆಗ್ಲೇ ಇಲ್ಲ. ಹಾಗಾಗಿಯೇ ಈಗ ವಾಪಸ್ ಬಂದಿದ್ದಾರೆ ಅನ್ನೋರು ಇದ್ದಾರೆ. ramya ಅವರ ವೈಯಕ್ತಿಕ ಬದುಕಿನಲ್ಲಿ ಅವರ ತಂದೆಯ ಬಗ್ಗೆ ಸಾಕಷ್ಟು ಕುತೂಹಲಗಳಿವೆ. ಅದರ ಸುತ್ತ ಒಂದಷ್ಟು ಗಾಸಿಪ್ಗಳು ಇವೆ. ಆದ್ರೆ ramya ಅವರು ತಮ್ಮ ತಂದೆ ತಾಯಿ ಬಗ್ಗೆ ವೀಕೆಂಡ್ ವಿತ್ ರಮೇಶ್ ಶೋದಲ್ಲಿ ಮುಕ್ತವಾಗಿಯೇ ಮಾತನಾಡಿದ್ದಾರೆ. ತಂದೆ ಯಾರು ಅನ್ನೋದನ್ನ ಕೂಡ ಹೇಳ್ಕೊಂಡಿದ್ದಾರೆ. ramya ಅವರ ತಾಯಿ ರಂಜಿತಾ ಬೋರಯ್ಯ ಪ್ರಭಾವಿ ನಾಯಕ ಎಸ್ ಎಂ ಕೃಷ್ಣ ಅವರ ಅತ್ಯಾಪ್ತರು. ಮಂಡ್ಯ ಕಾಂಗ್ರೆಸ್ನಲ್ಲಿ ರಂಜಿತಾ ಸಕ್ರಿಯ ಸದಸ್ಯೆಯಾಗಿದ್ರು. ನಟಿ ramya ಅವರ ತಂದೆ R T Narayan. S M Krishna ಮುಖ್ಯಮಂತ್ರಿಯಾಗಿದ್ದಾಗ R T Narayan ಅವರು ಕಿಚನ್ ಕ್ಯಾಬಿನೆಟ್ನ ಪ್ರಮುಖ ಸದಸ್ಯರಾಗಿದ್ರು. ramya ಅವರ ಬಗೆಗಿನ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.